ನಮಸ್ಕಾರ ಎಲ್ಲರಿಗೂ, ನೂತನ ಫುಡ್ ಆ್ಯಂಡ್ ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ತುಂಬ ರುಚಿಯಾದ ಗೋಳಿ ಬಜೆ ಅಂದರೆ ಮಂಗಳೂರು ಬೊಂಡನ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, 2, 3, 4 ಹಸಿಮೆಣಸಿನ್ಕಾಯಿ, ಒಂದು ತುಂಡು ಶುಂಠಿನ ತೊಳೆದುಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣ ಮಾಡ್ಕೊಂಡು ಕಟ್ ಮಾಡ್ಕೋಬೇಕು. ಈಚೆಯಿಂದ ಒಂದು ಪಾತ್ರೆಗೆ 1.5 ಕಪ್, 1.75 ಕಪ್ ಆಗುವಷ್ಟು ಜರಡಿ ಹಿಡಿದ ಮೈದಾನ ಹಾಕ್ಕೋತಾ ಇದ್ದೀನಿ. 2 ಸ್ಪೂನು ಕಡಲೆ ಹಿಟ್ಟು, 2 ಸ್ಪೂನ್ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ ದೊಡ್ಡ ಸ್ಪೂನಲ್ಲಿ. ಅಕ್ಕಿ ಹಿಟ್ಟು ಗೋಳಿ ಬಜೆಗೆ ಕ್ರಿಸ್ಪಿನೆಸ್ ಕೊಡುತ್ತೆ. ಆಮೇಲೆ ಕಡಲೆ ಹಿಟ್ಟು ಇದೆಯಲ್ಲ, ಅದು ಕಲ್ಲರ್ ಮತ್ತು ಟೇಸ್ಟ್ ಕೊಡುತ್ತೆ. ಈಗ ಕಟ್ ಮಾಡಿಕೊಂಡಿರುವ ಈ ಥಿಂಗ್ಸನ್ನು ಹಾಕ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿನ ಬೇಕಾದರೆ 2 ಎಕ್ಸ್ಟ್ರಾ ಹಾಕ್ಕೊಳ್ಳಿ ಬೇಕಾದರೆ, ಖಾರಕ್ಕನುಗುಣವಾಗಿ. ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನು ಸಕ್ಕರೆ, ಸ್ವಲ್ಪ ಸೋಡಾ, ಅಡುಗೆ ಸೋಡಾ ಜಾಸ್ತಿ ಹಾಕೋದು ಬೇಡ, ಇಷ್ಟು ಕರೆಕ್ಟಾಗಿದೆ ಇದು ಅದಕ್ಕೆ. ಆಮೇಲೆ ನಾನಿಲ್ಲಿ 1 ಕಪ್ಪು ಮೊಸರನ್ನು, 1 ಕಪ್ ಅಷ್ಟೇ ಆ ಕಪ್ಪಲ್ಲಿ ನೀರನ್ನು ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೆ. ಅದರಲ್ಲೇ ಈಗ ನಾನು ಈ ಹಿಟ್ಟನ್ನು, ಗೋಳಿ ಬಜೆ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಏನು ಬೇಡ. ಈಗ ಜೀರಿಗೆ, ಕೆಲವರು ಜೀರಿಗೆ ಹಾಕ್ತಾರೆ, ಹಾಕೋರು ಹಾಕ್ಬೋದು, ನಾನು ಹಾಕ್ತಾ ಇಲ್ಲ. ಇಷ್ಟರಲ್ಲೇ ಹಾಕಿಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಗಂಟಿಲ್ಲದೆ. ಇದಕ್ಕೆ ಏನು ಕಷ್ಟ ಇಲ್ಲ, ತುಂಬ ಸುಲಭವಾಗಿ ಮಾಡ್ಬೋದು. ಒಂದು 10 ನಿಮಿಷದಲ್ಲಿ ಮಾಡ್ಬೋದು. ಇದನ್ನೇನು ಹಿಟ್ಟನ್ನು ಇಡಬೇಕಂತಿಲ್ಲ, ಇಮಿಡಿಯೇಟ್ ಕಲಸೋದು, ಎಣ್ಣೆಯಲ್ಲಿ ಬಿಡೋದು ಅಷ್ಟೇ. ಈಗ ನೋಡಿ ಹದ ಕರೆಕ್ಟ್ ಇದೆ. ಈಚೆ ನನ್ನ ಬಾಣಲೆಯಲ್ಲಿ ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಬೇರೆ ಆಯಿಲನ್ನು ಹಾಕ್ಕೋಬೋದು. ಈಗ ಮೀಡಿಯಮ್ ಫ್ಲೇಮ್ ಇರುವಾಗ ಈ ಒಂದೊಂದೇ ಡ್ರಾಪ್ಸನ್ನಾಗಿ ಈ ಥರ ಬಿಟ್ಕೋಬೇಕು ಗೋಳಿ ಬಜೆಯನ್ನು. ಒಂದು 10 ಗೋಳಿ ಬಜೆಯನ್ನು ಇಟ್ಟು ಮಾಡ್ಕೋಬೋದು ಈ ಹದದಲ್ಲಿ, ಈ ಎಣ್ಣೆಯಲ್ಲಿ. ಜಾಸ್ತಿ ಮಾಡಿದರೆ ಏನಾಗುತ್ತೆ, ಒಂದಕ್ಕೊಂದು ಅಂಟ್ಕೊಂಡು ಅಷ್ಟು ಚೆನ್ನಾಗಿ ಬರಲ್ಲ. ಈಗ ಸಾಕು ಇಷ್ಟು. ಅದೇ ಹಾಗೆ ಮೇಲೆ ಬರುತ್ತೆ ನೋಡಿ, ಕರೆಕ್ಟಾಗಿದೆ. ಫ್ಲೇಮ್ ಹೈ ಮಾಡ್ಕೋಬೇಡಿ, ಮೀಡಿಯಮ್ ಟು ಲೋ ಅಲ್ಲೇ ಫ್ರೈ ಮಾಡಬೇಕು. ಈಗ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆಯಲ್ಲ, ಎರಡೂ ಸೈಡು ಈ ಥರ ನಾವು ಈ ಸೌಟಲ್ಲಿ ಮಗುಚ್ತಾ ಇರಬೇಕು. ನೋಡಿ ಈಗ ರೆಡಿ ಆಗಿದೆ. ಅದಕ್ಕೆ ಜಾಸ್ತಿ ಹೊತ್ತು ಬೇಡ ಫ್ರೈ ಆಗೋಕ್ಕೆ. ಕಲ್ಲರು ಚೆನ್ನಾಗಿ ಬಂದಿದೆ, ನೋಡುವಾಗಲೇ ಗೊತ್ತಾಗುತ್ತೆ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇದನ್ನು ಒಂದು ಪ್ಲೇಟಿಗೆ ನಾನು ಟಿಶ್ಯೂ ಪೇಪರ್ ಹಾಕಿದ್ದೀನಿ, ಅದರಲ್ಲಿ ತಗೋತಾ ಇದ್ದೀನಿ. ಎಕ್ಸ್ಟ್ರಾ ಎಣ್ಣೆ ಹೀರ್ಕೊಳ್ಳುತ್ತೆ, ಇಲ್ಲಾಂದರೆ ಜಾಲರಿ ಇರುವ ಪಾತ್ರೆ ಸಿಗುತ್ತಲ್ಲ, ಅದಕ್ಕೂ ಹಾಕ್ಕೋಬೋದು. ಸೂಪರಾದ ಗೋಳಿ ಬಜೆ ರೆಡಿಯಾಗಿದೆ. ನಾನು 2 ಬ್ಯಾಚ್ ಇಬ್ಬರಿಗಾಗುವಷ್ಟು ಫ್ರೈ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಬಿಸಿಯಲ್ಲೇ ತಿನ್ನಬೇಕು. ನಂತರ ನಾನು ಮಿಕ್ಕಿದ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೇಕಾದಾಗ ಫ್ರೈ ಮಾಡ್ಬೋದು. ಒಂದು ದಿನ ಇಟ್ಟರೆ ಫ್ರಿಜ್ಜಲ್ಲಿ ಏನಾಗಲ್ಲ ಇದು. ನೋಡಿ ಇದೇ ಥರ ಹಾಕ್ಕೋಬೇಕು ನಾವು ಮೀಡಿಯಮ್ ಫ್ಲೇಮಲ್ಲಿ, ಅದೇ ಆಗಿ ಮೇಲೆ ಬರುತ್ತೆ. ಇದು ಫ್ಲೇಮ್ ಲೋ ಮಾಡಿ ಹಾಕ್ಕೋಬೇಡಿ, ಅದು ಹಿಟ್ಟು ಒಂಥರ ಕೆಳಗೆ ಅಂಟ್ಕೊಂಡು ಅಷ್ಟು ಚೆನ್ನಾಗಿ ಬರಲ್ಲ. ಈಗ 2 ಬ್ಯಾಚನ್ನು ರೆಡಿ ಆಗ್ತಾಯಿದೆ.
ತುಂಬ ಚೆನ್ನಾಗಿದೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ, ಸಂಜೆ ಹೊತ್ತಿಗೆ ಸ್ನ್ಯಾಕ್ಸಿಗೆ, ಇಲ್ಲ ಮಕ್ಕಳಿಗೆ ಏನಾದ್ರು ತಿಂಡಿ ಬೇಕಂದರೆ ತಟ್ಟಂತ ಮಾಡ್ಬೋದು. ಎಲ್ಲ ಮನೆಯಲ್ಲಿರುವ ಥಿಂಗ್ಸಿಂದಲೇ ಮಾಡೋದು, ಏನು ಎಕ್ಸ್ಟ್ರಾ ಏನಾದ್ರು ಬೇಕಂತಿಲ್ಲ. ಇದು ವರ್ಲ್ಡ್ ಫೇಮಸ್ ಅನ್ಬೋದು. ನಮ್ಮ ಮಂಗಳೂರು ಕಡೆ ಮಂಗಳೂರು ಇದು ಮಂಗಳೂರು ಬೋಂಡ, ಗೋಳಿ ಬಜೆ ಅಂತೀವಿ. ಎಲ್ಲ ಹೋಟೆಲ್ಗಳಲ್ಲಿ ಸಿಗುತ್ತೆ. ಆದರೆ ಮನೆಯಲ್ಲಿ ಮಾಡಿದ ಟೇಸ್ಟೇ ಬೇರೆ, ಸೂಪರಾಗಿರುತ್ತೆ. ನೀವು ಈ ಪ್ರಪೋರ್ಷನಲ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ವರ್ಲ್ಡ್ ಫೇಮಸ್ ತಿಂಡಿ. ಇದು ನಮ್ಮ ಕಡೆ ಬೆಂಗಳೂರಲ್ಲಿ, ಮೈಸೂರಲ್ಲಿ ಇದಕ್ಕೆ ಮೈಸೂರು ಬಜ್ಜಿ ಅಂತ ಫೇಮಸ್ಸು. ಅವರು ಮಂಗಳೂರು ಬಜ್ಜಿ ತಿನ್ಬೇಕಂತಲೇ ಹೋಟ್ಲಿಗೆ ಹೋಗ್ತಾರೆ. ನೋಡಿ, ಮಿತ್ರ ಸಮಾಜ ಅಂತ ಉಡುಪಿಯಲ್ಲಿದೆ, ಇದಕ್ಕೆ ಫೇಮಸ್ಸು. ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ಎಷ್ಟು ಜನ ಸೇರ್ತಾರೆ ಅಂದರೆ ರಶ್ ಅಂದರೆ ರಶ್ಶು. ಅಂದರೆ ಇದು ಹೇಳಿದ್ನಲ್ಲ ವರ್ಲ್ಡ್ ಫೇಮಸ್ ಅಂತ. ಇದಕ್ಕೆ ನಾವು ತೆಂಗಿನಕಾಯಿ, ಇದು ತೆಂಗಿನಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಚಟ್ನಿ ಸೂಪರಾದ ಕಾಂಬಿನೇಷನ್ ಇದು. ಬೇಕಾದರೆ ಸಾಂಬಾರಲ್ಲೂ ಹೀಗೆ ಬೇಕಾದರೂ ತುಂಬ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಬಿಸಿಯಾಗಿದ್ರೂ ತಿನ್ನಬೇಕು. ನೀವು ಮಾಡಿ ನೋಡಿ, ಮಾಡಿದ ಮೇಲೆ ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.